ಬ್ಯಾಟರಾಯನಪುರ ಕ್ಷೇತ್ರದ ಬಾಯ್ಲಹಳ್ಳಿ ಗ್ರಾಮದಲ್ಲಿ 1000 ಸಸಿ ನೆಟ್ಟು ವಾರ್ಷಿಕೋತ್ಸವ ಆಚರಣೆ. ಜೈ ಕರ್ನಾಟಕ ಜನಪರ ವೇದಿಕೆಯ 4ನೇ ವಾರ್ಷಿಕೋತ್ಸವ ಮತ್ತು ಗಾಂಧಿ ಜಯಂತಿ ಪ್ರಯುಕ್ತ ಐಕೇರ್ ಫೌಂಡೇಶನ್, ಐಕೇರ್ ಬ್ರಿಗೇಡ್ ಮತ್ತು ಬಿಕೆಹಳ್ಳಿ ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಬ್ಯಾಟರಾಯನಪುರ ಕ್ಷೇತ್ರದ ಬಾಯ್ಲಹಳ್ಳಿ ಗ್ರಾಮದ ರಕ್ಷಾ ನಿಕುಂಜ್ ಆನೆಕ್ಸ್ನ ಲೆಂಡಿ ಏರೋ ಪಾರ್ಕ್ನಲ್ಲಿ 1000 ಗಿಡ ನೆಡೋ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಜೈ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಜೆ ಶ್ರೀನಿವಾಸ್ ರವರು ಮಾತನಾಡಿ, ಮನೆಗೊಂದು ಮರ ಊರಿಗೊಂದು ಕೆರೆ, ನಮ್ಮ ನಡೆ ನಿಸರ್ಗದ ಕಡೆ ಎಂಬ ಅಭಿಯಾನದ ಅಡಿಯಲ್ಲಿ ಪರಿಸರವಾದಿಗಳು, ಭಾರತೀಯ ಕುಸ್ತಿ ಸಂಘದ ಜಂಟಿ ಕಾರ್ಯದರ್ಶಿ, ಕರ್ನಾಟಕ ಕುಸ್ತಿ ಸಂಘದ ಅಧ್ಯಕ್ಷರು ಹಾಗೂ ಜೈ ಕರ್ನಾಟಕ ಜನಪರ ವೇದಿಕೆ, ಐಕೇರ್ ಫೌಂಡೇಶನ್ ಮತ್ತು ಐಕೇರ್ ಬ್ರಿಗೇಡ್ ಸಂಸ್ಥೆಯ ಸಂಸ್ಥಾಪಕರು ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಿ ಗುಣರಂಜನ್ ಶೆಟ್ಟಿರವರ ಮಾರ್ಗದರ್ಶನದಲ್ಲಿ ಬಾಯ್ಲಹಳ್ಳಿ ಗ್ರಾಮದ ಈ ಜಾಗದಲ್ಲಿ 1000 ವಿವಿಧ ಹಣ್ಣಿನ ಗಿಡಗಳನ್ನು ನೆಟ್ಟು ವಾರ್ಷಿಕೋತ್ಸವ ಆಚರಿಸಿಕೊಳ್ಳುತ್ತಿರೋ ಬಗ್ಗೆ ಸಂತೋಷ ಭಾವವಿದೆ ಎಂದರು. ಇದೇ ಸಂದರ್ಭದಲ್ಲಿ ಜೈ ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕರು ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಿ ಗುಣರಂಜನ್ ಶೆಟ್ಟಿರವರು, ಬಿಕೆಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಚೈತ್ರಾ ರಾಜಶೇಖರ್ ರವರು, ಹಿರಿಯ ಮುಖಂಡರಾದ ಮಾನ್ಯ ಶ್ರೀ ರಾಜಶೇಖರ್ ರವರು, ಪಿಡಿಒ ಶ್ರೀ ಪೂರ್ಣಚ್ಚಾರವರು, ಶ್ರೀ ನಾಗರಾಜ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಜೈ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಪದಾಧಿಕಾರಿಗಳು, ಬೆಂಗಳೂರು ಜಿಲ್ಲಾ ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು ಸೇರಿದಂತೆ ಎಲ್ಲ ಘಟಕಗಳ ಹಾಗೂ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರಿದ್ದರು.
ಪಂಚಾಯಿತಿ ವತಿಯಿಂದ ಸರ್ಕಾರದ ಸುತ್ತೋಲೆಯಂತೆ ಸ್ವಚ್ಛತಾ ಹಿ ಸೇವೆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಮೇಲಾಧಿಕಾರಿ ಆದೇಶದಂತೆ ಇದೊಂದು ಲೇಔಟಲ್ಲಿ CA sites ಇತ್ತು. ತುಂಬ ವರ್ಷದಿಂದ ಇಲ್ಲಿಗೆ ಸುಮಾರು ಹಲವಾರು ವರ್ಷಗಳಿಂದ ಇದನ್ನು ಸ್ವಚ್ಛಗೊಳಿಸಲು ತಿಳಿಸಿರ್ತಾರೆ. CA sites ಸ್ವಚ್ಛಗೊಳಿಸಿ, ಹಾವಿದೆ, ಮಕ್ಕಳಿಗೆಲ್ಲ ಆಟ ಆಡೋಕ್ಕಾಗಲ್ಲ, ತುಂಬ ಅಸಹ್ಯಕರವಾಗಿದೆ ಅಂತ ಹೇಳಿದ್ದಕ್ಕೆ ನಾವಿದೆಲ್ಲ ಸ್ವಚ್ಛಗೊಳಿಸಿ ಗುಂಡಿ ಹಾಕಿಸಿ ಇದು ಜೈ ಕರ್ನಾಟಕ ವತಿಯಿಂದ ಜಂಟಿ ಜನಪರ ವೇದಿಕೆಯಿಂದ ಜಂಟಿಯಾಗಿ ನಾವಿಲ್ಲಿ ಗಿಡ ನೆಡುವ ಒಂದು 500ರಿಂದ 600 ಗಿಡ ತನಕ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದನ್ನು ಭೂಮಿ ತಾಯಿಯನ್ನು ಕಾಪಾಡಲು ನಮ್ಮ ಪಂಚಾಯಿತಿ ವತಿಯಿಂದ ಮತ್ತು ಸಂಘದ ವತಿಯಿಂದ ಇದು ಮಾಡ್ಕೊಂಡ್ಬಂದಿದ್ದೀವಿ ಅಂತ ತಿಳಿಸ್ತಾ ಇದ್ದೀನಿ.
ಹೇಳಿ.
ಈ ಲೇಔಟ್ ಸುಮಾರು ದಿನಗಳಿಂದ ಈ ಲೇಔಟಲ್ಲಿ ವಾಸ ಇರೋರು. ಇದು ಬೈಯಪ್ಪ ಅಪ್ರೂವ್ಡ್ ಆಗಿದೆ. ಇದು ಕ್ಲೀನ್ ಮಾಡಿಸ್ಕೊಡ್ಬೇಕು, ಮೇಂಟೆನೆನ್ಸ್ ಮಾಡಬೇಕು ಅಂತ ಪಂಚಾಯತಿಗೆ ತಿಳಿಸ್ತಾನೆ ಇದ್ರು. ಸುಮಾರು ಸರಿ ಅರ್ಜಿಗಳೆಲ್ಲ ಕೊಟ್ಟಿದ್ದರು. ಈಗ ನಾವು ಜಯ ಕರ್ನಾಟಕ ಜನಪರ ವೇದಿಕೆಯವರು ನಮ್ಗೆ ಕಾಲ್ ಮಾಡಿ ಈ ಥರ ಗಿಡ ನೆಡೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ, ನಿಮ್ಮ ಪಂಚಾಯತಿ ಲಿಮಿಟಲ್ಲಿ ಎಲ್ಲಾದರೂ ಜಾಗ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ನಾವು ನಮ್ಮ PDO ಚರ್ಚೆ ಮಾಡಿ ಈ ಲೇಔಟಲ್ಲಿ ಮಾಡೋಣ, ಹೆಂಗೂ ಇವ್ರದ್ದು ಒಂದು ರಿಕ್ವೈರ್ಮೆಂಟ್ ಇರೋದ್ರಿಂದ ಈ ಲೇಔಟಲ್ಲಿ ಒಂದು ಸ್ವಲ್ಪ ಹಸಿರು ಇದನ್ನು ನೆಟ್ಟು, ಗಿಡ ನೆಟ್ಟು ಸ್ವಲ್ಪ ಪರಿಸರದ ಬಗ್ಗೆ ಹೆಚ್ಚಿನ ಆಸಕ್ತಿ ಕೊಡಬೇಕು ಅಂತ ಈ ಲೇಔಟ್ನ ಆಯ್ಕೆ ಮಾಡಿ ನಮ್ಮ ಪಂಚಾಯತಿ ವತಿಯಿಂದ ಈ ಗಿಡ ನೆಡುವ ಕಾರ್ಯಕ್ರಮನ ಅವರ ಸಹಯೋಗದೊಂದಿಗೆ ಹಮ್ಮಿಕೊಂಡಿದ್ದೀವಿ ಅಂತ ಹೇಳ್ತಾ
ಈ ಕಡೆ ಬನ್ನಿ.
ಇದೊಂದು ಒಳ್ಳೆ ಕೆಲಸ.
ಇದೊಂದು ಒಳ್ಳೆ ಕೆಲಸ. ಈ ಥರ ಇನ್ನು ಮುಂದೆ ಗಿಡ ನೆಡ್ತಾ ಪರಿಸರ ಉಳ್ಸೋಣ ಅಂತ ಹೇಳ್ತಾ ಮಾತು.
ನಿಮ್ಮ ಹೆಸರು?
ರಾಜಶೇಖರ್ ಅಂತ. ನಾವು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಮ್ಮ ಮಿಸ್ಸಸ್ ಈಗ ಅಧ್ಯಕ್ಷರಾಗಿದ್ದರು. ರೀಸೆಂಟಾಗಿ ನಾವು ರಾಜೀನಾಮೆ ಕೊಟ್ಟಿದ್ದೀರಿ, ಇನ್ನೊಬ್ಬರಿಗೆ ಅವಕಾಶ ಮಾಡಿಕೊಡೋಣ.
Okay.
I care brigade, I care ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷ ಅಂತ ಬಿ ಗುಣರಂಜನ್ ಶೆಟ್ಟಿರವರ ಸಾರಥ್ಯದ ಸಂಘಟನೆ ಇವತ್ತು 4ನೇ ವರ್ಷದ ವಾರ್ಷಿಕೋತ್ಸವನ ಆಯೋಜನೆ ಮಾಡಲಿಕ್ಕೆ ಇವತ್ತು ತುಂಬ ಖುಷಿ ಆಗ್ತಾಯಿದೆ. ಯಾಕೆಂದರೆ ಇವತ್ತು ಗಾಂಧಿ ಜಯಂತಿ ಪ್ರಯುಕ್ತ 4ನೇ ವರ್ಷದ ವಾರ್ಷಿಕೋತ್ಸವವನ್ನು ಕೂಡ ಜೊತೆಗೂಡಿ ನಾವು ಮಾಡ್ತಾಯಿದ್ದೀವಿ. ಅದರಲ್ಲೂ ಸಾಮಾಜಿಕ ಕಳಕಳಿ ಉಳ್ಳಂಥ ಒಂದು ಗಿಡ ನೆಡ ಕಾರ್ಯಕ್ರಮ ಮಾಡೋದಕ್ಕೆ ನಮಗೆ ತುಂಬಾ ಖುಷಿ ಆಗ್ತದೆ. ಇವತ್ತು ಸುಮಾರು 2 ಎಕರೆ ಜಾಗದಲ್ಲಿ ಗ್ರಾಮ ಪಂಚಾಯತಿ, ಬಂಡಿಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿಯವರ ಸಹಕಾರದೊಂದಿಗೆ, I care brigade, I care ಫೌಂಡೇಶನ್ನ ಸಹಕಾರದೊಂದಿಗೆ ಇವತ್ತು ಸುಮಾರು ಸಾವಿರಾರು ಗಿಡ ನೆಡೋದಕ್ಕೆ ಇವತ್ತು ಇಲ್ಲಿ ನೆರೆದಿರ್ತಕ್ಕಂಥ ಜನ ನಿಮಗೆ ಸಾಕ್ಷಿಭೂತರಾಗಿರ್ತಾರೆ. ಇದೇ ರೀತಿ ಏನಿವತ್ತು ಏರ್ಪೋರ್ಟು ಈ ಭಾಗದಲ್ಲೇ ಇರೋದ್ರಿಂದ, ಎಲ್ಲ ರಸ್ತೆ ಅಗಲೀಕರಣ ಮಾಡೋದ್ರಿಂದ ಎಲ್ಲ ಮರ ಗಿಡಗಳನ್ನು ಕಡಿದು ರಸ್ತೆಗಳು ಮಾಡ್ತಿದ್ದಾರೆ. ಯಾವುದೇ ಒಂದು ರೀತಿಯ ಯಾರು ಒಬ್ಬರು ಒಂದು ಗಿಡ ಹಾಕೋದಕ್ಕೆ ಮುಂದೆ ಬರ್ತಾ ಇಲ್ಲ. ಆ ದೃಷ್ಟಿಯಿಂದ ನಾವು ಏನಾದರೂ ಮುಂದಿನ ಪೀಳಿಗೆಗೆ ಜನಕ್ಕೆ ಒಂದು ಕೊಡಬೇಕು ಕೊಡುಗೆ ಅನ್ನೋದಾದರೆ, ನಾವು ಗಿಡ ಮರ ಬೆಳೆಸಿ ಮತ್ತು ಪ್ರಾಣಿ ಪಕ್ಷಿಗಳು ಕೂಡ ಹಣ್ಣು ಸಿಗೋ ಅಂಥ ಒಂದು ವೆರೈಟಿನ ನಾವು ಹಾಕಿದ್ರೆ ಮುಂದಿನ ಪೀಳಿಗೆಯಲ್ಲಿ ಒಳ್ಳೆಯದಾಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಈ ಕೆಲಸನ ಮಾಡ್ತಾಯಿದ್ದೀವಿ.